Hi friends, welcome back to Davangere Tutorials and Raman Tutorials for G K channel. ಸ್ನೇಹಿತರೆ, ಮುಂಬರುವಂತಹ ಎಲ್ಲ ಶಿಕ್ಷಕ ವೃತ್ತಿಗೆ ಸಂಬಂಧಪಟ್ಟಂತಹ ಪರೀಕ್ಷೆಗಳಿಗೆ ಹಾಗೂ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಜ್ಞಾನ ವಿಭಾಗದಲ್ಲಿ ಬರುವಂತಹ ಅತಿ ಪ್ರಮುಖ ಟಾಪಿಕ್ ವೈಸ್ ಕ್ವಶನ್ ಆನ್ಸರ್ಸ್ ನಾವೇನು ಡಿಸ್ಕಸ್ ಮಾಡ್ತಾ ಇದ್ವಿ, ಅದರ ಮುಂದುವರೆದ ಆ ಸರಣಿಯ ಮುಂದುವರೆದ ತರಗತಿ ಇದು. ಕಳೆದ ಒಂದು ತರಗತಿಯಲ್ಲಿ ಕೇಳದಂತ ಪ್ರಶ್ನೆಗೆ ಉತ್ತರವನ್ನು ಕೊಡೋದ್ರ ಮೂಲಕ ಇಂದಿನ ತರಗತಿಯನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ಕಳೆದ ತರಗತಿಯ ಕೊನೆಯಲ್ಲಿ ಎಂ ಆರ್ ಐನ ವಿಸ್ತೃತ ರೂಪವೇನು ಅಂತ ಪ್ರಶ್ನೆಯನ್ನ ಕೇಳಿದೆ. ಸುಮಾರು ಜನ ಸರಿಯಾದ ಉತ್ತರವನ್ನು ಕೊಟ್ಟಿದ್ರಿ. Write the expanded form of M R I. M R I expanded form is magnetic resonance imaging. Okay, M means magnetic, R means resonance, I means imaging. Okay, ಇದನ್ನ ಸ್ಕ್ಯಾನಿಂಗ್ ಇದರಲ್ಲಿ ಬಳಸ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ನೀಡಿದೆ. ಓಕೆ, ಹಾಗಾದ್ರೆ ಬನ್ನಿ ಇವತ್ತಿನ ತರಗತಿಯಲ್ಲಿ ಹೈಡ್ರೋಕಾರ್ಬನ್ಗಳು, one of the very important concept ಗೊತ್ತಿದೆ ನಿಮಗೆ. ಈ ಹೈಡ್ರೋಕಾರ್ಬನ್ಗಳಿಗೆ ಸಂಬಂಧಪಟ್ಟಂತ ಅತಿ ಪ್ರಮುಖ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ: ಜೌಗು ಅನಿಲವೆಂದು ಕರೆಯಲ್ಪಡುವಂತಹ ಹೈಡ್ರೋಕಾರ್ಬನ್ ಯಾವುದು? Hydrocarbon known as marsh gas. Okay, ಜೌಗು ಅನಿಲವೆಂದು ಕರೆಯಲ್ಪಡುವಂತಹ ಹೈಡ್ರೋಕಾರ್ಬನ್ ಯಾವುದು ಅಂದ್ರೆ ಅದು ಮೀಥೇನ್ ಆಗಿರುತ್ತೆ. Methane is called as marsh gas. ಮತ್ತೊಂದು ಗೊತ್ತಿರಲಿ, ಮೀಥೇನ್ ಅನ್ನುವಂಥದ್ದು ಅತ್ಯಂತ ಸರಳ ಹೈಡ್ರೋಕಾರ್ಬನ್ ಸಹ ಹೌದು. Okay, which is the simplest hydrocarbon ಅಂತ ಕ್ವಶನ್ ಕೇಳಿದಾಗ ಓಕೆ ನಮ್ಮ ಆನ್ಸರ್ ಯಾವ್ದಾಗಿರ್ಬೇಕು ಅಂತಂದ್ರೆ ಅದು ಮೀಥೇನ್ ಆಗಿರ್ಬೇಕು. ಓಕೆ, ಅರ್ಥ ಆಯ್ತಾ? ಈ ಮೀಥೇನ್ ಅನ್ನುವಂಥದ್ದು ಸಾಮಾನ್ಯವಾಗಿ ಈ ಕಲ್ಲಿದ್ದಲು ಅನಿಲ ಅಂತ ನಾವೇನ್ ಕರ್ಕೊಳ್ತೀವಿ, ಕೋಲ್ ಗ್ಯಾಸ್ ಅಂತ, ಅದರಲ್ಲಿ ಕಂಡು ಬರುವಂತ ಒಂದು ಪ್ರಮುಖ ಘಟಕವಾಗಿರುತ್ತೆ. ಅರ್ಥ ಆಯ್ತಾ? ಇದು ಯಾಕೆ ಇದನ್ನ ಜೌಗು ಅನಿಲ ಅಂತ ಕರಿತೀವಿ ಅಂದ್ರೆ, ಈ ಜೌಗು ನೆಲದಲ್ಲಿ ಬ್ಯಾಕ್ಟೀರಿಯಾಗಳೇನಿದಾವೆ, ಜೌಗು ನೆಲದಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಸಸ್ಯ ದೇಹವನ್ನ ವಿಘಟಿಸುವಾಗ ಈ ಒಂದು ಮೀಥೇನ್ ಅನಿಲ ಉತ್ಪತ್ತಿ ಆಗುವುದರಿಂದ ಇದನ್ನು ನಾವು ಜೌಗು ಅನಿಲ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ಗೆ ನಾವು ಮೂವ್ ಆನ್ ಆಗೋಣ. ಅದೇ ಎಲ್ ಪಿ ಜಿ ಸೋರುವಿಕೆಯನ್ನು ಪತ್ತೆ ಹಚ್ಚಲು ಬಳಸುವಂತಹ ಸಂಯುಕ್ತ ವಸ್ತು ಯಾವುದು? Compound used to compound used to detect L P G leaks. L P G ಸೋರುವಿಕೆಯನ್ನು ಪತ್ತೆ ಹಚ್ಚಲು ಬಳಸುವಂತಹ ಸಂಯುಕ್ತ ಈಥೈಲ್ ಮರ್ಕ್ಯಾಪ್ಟನ್. ಹಲವಾರು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿರ್ತಕ್ಕಂಥದ್ದು. ಫಸ್ಟ್ ಕ್ವಶನ್ ಇರ್ಬೋದು, ಸೆಕೆಂಡ್ ಕ್ವಶನ್ ಇರ್ಬೋದು, ಎರಡೂ ಸಹ ಹಲವಾರು ಬಾರಿ ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲಿ ಇವುಗಳ ಮೇಲೆ ಪ್ರಶ್ನೆ ಅನ್ನೋದು ಈಗ ಆಲ್ರೆಡಿ ಬಂದಿದೆ. ಓಕೆ.
L P G ಸೋರುವಿಕೆ, ಎಲ್ ಪಿ ಜಿ ಸೋರಿಕೆ ಆದಾಗ ಒಂದು ಸ್ಮೆಲ್ ಬರುತ್ತೆ, ಹೌದಲ್ವಾ? ಆ ಸ್ಮೆಲ್ ಬರೋದಕ್ಕೆ ಕಾರಣ ಅಲ್ಲಿ ಬಳಸಿರ್ತಕ್ಕಂತಹ, ನೆನ್ಪಿಟ್ಕೊಳ್ಳಿ, ಅಲ್ಲಿ ಬಳಸಿರ್ತಕ್ಕಂಥ ಸಂಯುಕ್ತ ವಸ್ತು. ಓಕೆ, ಅದರಲ್ಲಿ ಈಥೈಲ್ ಮರ್ಕ್ಯಾಪ್ಟನ್ ಎಂಬ ಒಂದು ಸಂಯುಕ್ತ ವಸ್ತುವನ್ನ ಬಳಕೆ ಮಾಡಲಾಗಿರುತ್ತೆ. ಸರ್, ಹಾಗಾದ್ರೆ ಈಥೈಲ್ ಮರ್ಕ್ಯಾಪ್ಟನ್ನ ಆ ಅಣುಸೂತ್ರ ಅಂತ ಕೇಳಿದಾಗ ನೆನ್ಪಿಟ್ಕೊಳ್ಳಿ, C H three C H two S H, C H three C H two S H. ಇದು ಈಥೈಲ್ ಮರ್ಕ್ಯಾಪ್ಟನ್ ಅಂತ ಏನ್ ಕರ್ಕೊಳ್ತೀವಿ. ಓಕೆ, ಇದನ್ನು ನಾವು ಈಥೇನ್ ಥಯಾಲ್ ಅಂತ, ಇದರ ಒಂದು ಹ್ಮ್ ಹೆಸರು ಅಂದ್ರ ರಾಸಾಯನಿಕ ಹೆಸರು ಏನಾಗಿರುತ್ತೆ ಅಂದ್ರೆ ಈಥೈನ್ ಥಯಾಲ್ ಆಗಿರುತ್ತೆ. ಅದನ್ನ ಇನ್ ಜನರಲ್ ಆಗಿ ನಾವು ಈಥೈಲ್ ಮರ್ಕ್ಯಾಪ್ಟನ್ ಅಂತ ಕರ್ಕೊಳ್ತೇವೆ. ಮುಂದಿನ ಪ್ರಶ್ನೆಗೆ ನಾವು ಮೂವ್ ಆನ್ ಆಗೋಣ. ಕಾರ್ಬನ್ ಮೊನಾಕ್ಸೈಡ್ ರಕ್ತದಲ್ಲಿನ ಹಿಮೋಗ್ಲೋಬಿನ್ನೊಂದಿಗೆ ವರ್ತಿಸಿದಾಗ ಆಗುವ ತೊಂದರೆ ಏನು? ಓಕೆ, ಕಾರ್ಬನ್ ಮೊನಾಕ್ಸೈಡ್ ಯಾವಾಗ ಬಿಡುಗಡೆ ಆಗುತ್ತೆ? ಯಾವಾಗ ಅಪೂರ್ಣ ದಹನ ಕ್ರಿಯೆ ನಡೆಯುತ್ತೋ, ಇನ್ಕಂಪ್ಲೀಟ್ ಕಂಬಷನ್ ಪ್ರೋಸೆಸ್ ನಡೆದಾಗ, ಆಕ್ಸಿಜನ್ ಕೊರತೆ ಆದಾಗ ಅಪೂರ್ಣ ದಹನ ಕ್ರಿಯೆ ನಡೆಯುತ್ತೆ. Okay, when there is a lack of oxygen, there is a taking place of incomplete combustion. ಆಗ ಕಾರ್ಬನ್ ಡೈಆಕ್ಸೈಡ್ ನ ಬದಲಾಗಿ ಕಾರ್ಬನ್ ಮೊನಾಕ್ಸೈಡ್ ಅನ್ನೋದು ಉತ್ಪತ್ತಿಯಾಗುತ್ತೆ. ಈ ಕಾರ್ಬನ್ ಮೊನಾಕ್ಸೈಡ್ ರಕ್ತದಲ್ಲಿನ ಹಿಮೋಗ್ಲೋಬಿನ್ ನೊಂದಿಗೆ ವರ್ತಿಸಿ ಅದು ವಿಷವಸ್ತುವಾಗಿ, ಒಂದು ಪಾಯ್ಸನಸ್ ಆಗಿ ಅದು ಕನ್ವರ್ಟ್ ಆಗುತ್ತೆ. ಇದರಿಂದ ಏನ್ ತೊಂದರೆ ಆಗುತ್ತೆ ಅಂದ್ರೆ ಇದು ಹಿಮೋಗ್ಲೋಬಿನ್ ಮಾಡುವಂತ ಕೆಲಸವನ್ನ, ಓಕೆ, ಕೆಲಸಕ್ಕೆ ತೊಂದರೆಯನ್ನ ಕೊಡುತ್ತೆ. ಏನ್ ಹಿಮೋಗ್ಲೋಬಿನ್ ನ ಪ್ರಮುಖ ಕೆಲಸ? ನಮ್ಮ ದೇಹದ ಆಕ್ಸಿಜನ್ ಸಾಗಾಣಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದು ಹಿಮೋಗ್ಲೋಬಿನ್. ಓಕೆ, ಈ ಆಕ್ಸಿಜನ್ ಸಾಗಾಣಿಕೆಯನ್ನ ಇದು ವ್ಯತ್ಯಯಗೊಳಿಸುತ್ತೆ. What is the problem occurs when carbon monoxide reacts with hemoglobin in blood? It disrupting oxygen transport in our body. ಇದರಿಂದ ಏನಾಗುತ್ತೆ ಅಂದ್ರೆ ಆಕ್ಸಿಜನ್ ಕೊರತೆ ಆಗಿ ವ್ಯಕ್ತಿಗೆ ಸಾವು ಸಹ ಸಂಭವಿಸಬಹುದು. ಓಕೆ, ಈ ಎಲ್ ಪಿ ಜಿ ಏನು ಇನ್ಕಂಪ್ಲೀಟ್ ಕಂಬಷನ್ ಆದಾಗ ಎಲ್ಲೇ ಆಗಿರ್ಬೋದು, ಪ್ರಮುಖವಾಗಿ ಈ ವಾಶ್ರೂಮ್ಗಳಲ್ಲಿ, ಬಾತ್ರೂಮ್ಗಳಲ್ಲಿ ಗೀಸರ್ಸ್ಗಳು ಏನಿರ್ತವೆ ಅಂದ್ರೆ ಗ್ಯಾಸ್ ಇದ್ರದ್ದು ಏನಿರ್ತವೆ, ಅವುಗಳು ಸಾಧ್ಯವಾದಷ್ಟು ಗಾಳಿ ಬೆಳಕು, ಗಾಳಿ ಚೆನ್ನಾಗಿ ಆಡ್ಬೇಕು ಅಂತ ಹೇಳ್ತಾರೆ. ಯಾಕೆ ಆಡ್ಬೇಕು ಅಂತಂದ್ರೆ ಗಾಳಿ ಸರಿಯಾಗಿ ಹ್ಮ್ ಗಾಳಿ ಅನ್ನೋದು ಒದಗಿದಾಗ, okay, when there is a proper utilization of oxygen for the combustion process, there is no problem. ಯಾವುದೇ ರೀತಿ ತೊಂದರೆ ಅನ್ನೋದು ಉಂಟಾಗೋದಿಲ್ಲ. ತೊಂದರೆ ಉಂಟಾದಾಗಲೇ ಈ ಕಾರ್ಬನ್ ಮೊನಾಕ್ಸೈಡ್ ಅನ್ನೋದು ಬಿಡುಗಡೆಗೊಳ್ಳೋದು. ಓಕೆನಾ? ನೆಕ್ಸ್ಟ್ ಸೈಕ್ಲೋ ಆಲ್ಕೇನ್ಗಳ ಸಾಮಾನ್ಯ ಅಣುಸೂತ್ರ ಏನು? ಸೈಕ್ಲೋ ಆಲ್ಕೇನ್ಗಳ ಸಾಮಾನ್ಯ ಅಣುಸೂತ್ರ C N H two N. The general molecular formula of cycloalkane is C N H two N. Sir, ಇದು ಆಲ್ಕೀನ್ಗಳ ಅಣುಸೂತ್ರ ಅಲ್ವಾ? ಹೌದು, ಆಲ್ಕೀನ್ಗಳು ಹಾಗೂ ಸೈಕ್ಲೋ ಆಲ್ಕೇನ್ಗಳ ಸಾಮಾನ್ಯ ಅಣುಸೂತ್ರ ಒಂದೇ, ಆದ್ರೆ ಅವುಗಳ ಹ್ಮ್ ಏನು ಅವುಗಳ ರಾಸಾಯನಿಕ ಗುಣಗಳಿರ್ಬೋದು ಅಥವಾ ಭೌತ ಗುಣಗಳಲ್ಲಿ ವ್ಯತ್ಯಾಸ ಇರುತ್ತೆ, ಆದ್ರೆ ಅವುಗಳ ಸಾಮಾನ್ಯ ಅಣುಸೂತ್ರ ಒಂದೇ ಆಗಿರುತ್ತೆ. ಸೈಕ್ಲೋ ಆಲ್ಕೇನ್ಗಳ ಸಾಮಾನ್ಯ ಅಣುಸೂತ್ರ ಹಾಗೂ ಆಲ್ಕೇನ್ಗಳ ಸಾಮಾನ್ಯ ಅಣುಸೂತ್ರ ಒಂದೇ ಆಗಿರುತ್ತೆ, C N H two N. Next, acetone ಅನ್ನು ಸಂಗ್ರಹಿಸಲು ಬಳಸುವಂತ ಹೈಡ್ರೋಕಾರ್ಬನ್ ಯಾವುದು? ಅಸಿಟೋನ್ ಅನ್ನ ಒಂದು ಹೈಡ್ರೋಕಾರ್ಬನ್ ಅಲ್ಲಿ ಸಂಗ್ರಹಿಸ್ತಾರೆ, ಯಾವುದು ಅಂದ್ರೆ ಅದು ethyne. Hydrocarbon used to store acetone is ethyne. Okay, in general ನಾವು ಅದನ್ನ ಅಸಿಟಲೀನ್ ಅಂತ ಕರ್ಕೊಳ್ತೀವಿ. ಓಕೆ, ಇದು ಆಲ್ಕೈನ್ಗೆ example. Ethyne is an example for the alkyne. Okay, acetone ಗೊತ್ತಿದೆ, ಏನು ನೈಲ್ ಪಾಲಿಶ್ ಏನ ಇರುತ್ತೆ ಅದರ ರಿಮೂವರ್ ಆಗಿ. ಓಕೆ, ನೈಲ್ ಪಾಲಿಶ್ ಏನು ಹಾಕೊಂಡಿರ್ತಾರೆ ಅದರ ಅದನ್ನ ರಿಮೂವ್ ಮಾಡೋದಕ್ಕೆ ಅಸಿಟೋನ್ ಅನ್ನ ಸಾಮಾನ್ಯವಾಗಿ ಬಳಸ್ತಾರೆ, ಹೌದಲ್ವಾ? ಇನ್ನ ಈಥೈನ್ ಅನ್ನ ಕೇವಲ ಅಸಿಟೋನ್ ಸಂಗ್ರಹಣೆಯಲ್ಲಿ ಮಾತ್ರ ಅಲ್ಲ, ಗ್ಯಾಸ್ ವೆಲ್ಡಿಂಗ್ ಅಲ್ಲೂ ಸಹ ಈಥೈನ್ ನ ಬಳಕೆ ಆಗ್ತದೆ. ಮುಂದಿನ ಪ್ರಶ್ನೆ, ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಗಳ ಮೊದಲ ಸದಸ್ಯ ಯಾವುದು? ಆರೋಮ್ಯಾಟಿಕ್ ಅಂದ್ರೆ ಆರೋ ಅಂತಂದ್ರೆ ಸ್ಮೆಲ್ ಅಂತ ಬರುತ್ತೆ. ಓಕೆ, ವಾಸನೆಯನ್ನ ಹೊಂದಿರತಕ್ಕಂತಹ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಗಳ ಮೊದಲ ಸದಸ್ಯ ಯಾವುದು ಅಂದ್ರೆ benzene. The first member of aromatic hydrocarbon is benzene. Its molecular formula is C six H six. Okay, C six H six ಅನ್ನೋದು ಬೆನ್ಝೀನ್ ನ ಒಂದು ಮಾಲಿಕ್ಯುಲರ್ ಫಾರ್ಮುಲಾ ಆಗಿರುತ್ತೆ. ಓಕೆ, ಇನ್ನು ಬೆನ್ಝೀನ್ ಅನ್ನ ನಾವು ಎಲ್ಲೆಲ್ಲಿ ಬಳಸ್ತೀವಿ ಅಂತ ನಾವು ನೋಡೋದಾದ್ರೆ ಹ್ಮ್ ತೈಲಗಳಿರ್ಬೋದು, ಕೊಬ್ಬುಗಳಿರ್ಬೋದು, ರಬ್ಬರ್ ಇರ್ಬೋದು, ಆ ಜೊತೆಗೆ ಹ್ಮ್ ಯಾವುದು ಸ್ಫೋಟಕಗಳಿರ್ಬೋದು, ಆ ರಂಗುಗಳು ಅಂದ್ರೆ ಕಲರ್ಸ್ ಅಂತ ಏನ್ ಕರ್ಕೊಳ್ತೀವಿ ಅವುಗಳ ತಯಾರಿಕೆಯಲ್ಲಿ ಯಾವ್ದನ್ನ ಬೆನ್ಝೀನ್ ಅನ್ನ ಬಳಸಲಾಗುತ್ತೆ. ಇನ್ನ ಶುಷ್ಕ ಸ್ವಚ್ಛಕಾರಿಯಾಗಿ, ಪ್ಲೀಸ್ ನೋಟ್, ಇದರ ಮೇಲೆ ಪ್ರಶ್ನೆ ಬಂದಿದೆ, ಡ್ರೈ ಡ್ರೈ ಕ್ಲೀನಿಂಗ್, ಶುಷ್ಕ ಸ್ವಚ್ಛಕಾರಿಯಾಗಿ ಡ್ರೈ ಕ್ಲೀನಿಂಗ್ ಪರ್ಪಸ್ ಅಲ್ಲೂ ಸಹ ಬೆನ್ಝೀನ್ ಅನ್ನ ಬಳಸ್ತಾರೆ. ಓಕೆನಾ? ಬೇರೆ ಹೈಡ್ರೋ ಅರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಗಳಿಗೆ ಉದಾಹರಣೆ ಅಂತ ಬಂದಾಗ ನಿಮ್ಮ ಆನ್ಸರ್ ಅನ್ನು ನೀವು ಕಾಮೆಂಟ್ ಮಾಡಿ. ಓಕೆ, ಇತರೆ ಅರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಗಳಿಗೆ ಉದಾಹರಣೆ ಯಾವ್ದಾದ್ರು ನಿಮಗೆ ಗೊತ್ತಿದ್ರೆ ಅದನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್, ನುಸಿಗುಳಿಗೆ ತಯಾರಿಕೆ ಮತ್ತು ಸಂಶ್ಲೇಷಿತ ರಂಗುಗಳ ತಯಾರಿಕೆಯಲ್ಲಿ ಬಳಸುವ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್. ಇದನ್ನ ನೆನ್ಪಿಟ್ಕೊಳ್ಳಿ ಈ ಪದವನ್ನ, ಇದೇ ಹೆಚ್ಚು ಬಾರಿ ಇದರ ಮೇಲೆ ಪ್ರಶ್ನೆ ಬಂದಿರೋದು. Aromatic hydrocarbon used in the manufacture of moth balls and synthetic dyes ಅಂತ ಕೇಳಿದಾಗ answer is naphthalene. Naphthalene is the aromatic hydrocarbon used in the manufacture of mothballs as well as synthetic dyes. ಇವುಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ನುಸಿಗಳಿಗೆ ಗೊತ್ತಿದೆ. ಓಕೆ, ಈ ಜಿರಳೆಗಳು ಅಥವಾ ಈ ಕೀಟಗಳ ಅನ್ನ ನಾಶ ಮಾಡೋದಕ್ಕೆ, ಬಟ್ಟೆಗಳು ಅಥವಾ ಬೇರೆ ಬೇರೆ ಅದಕ್ಕೆ ತೊಂದರೆ ಕೊಡುವಂತಹ ಕೀಟಗಳ ನಾಶ ಮಾಡೋದಕ್ಕೆ ನುಸಿಗುಳಿಗೆಯನ್ನ ಬಳಸ್ತಾರೆ. ಇತ್ತೀಚೆಗೆ ಅದರ ಬಳಕೆ ಕಡಿಮೆ ಆಗಿದ್ರು ಹಳ್ಳಿಗಳಲ್ಲಿ ಮತ್ತೆ ಹಿರಿಯರು ಸಾಮಾನ್ಯವಾಗಿ ಅದನ್ನ ಬಳಕೆಯನ್ನ ಈಗಲೂ ಸಹ ಮಾಡ್ತಾ ಇದ್ದಾರೆ. ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಬಳಸುವಂತ ಕ್ರಿಯಾವರ್ಧಕ ಯಾವುದು? Catalyst used in hydrogenation of oils. ಇದು ಸಹ ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆನೆ. ನಿಕ್ಕಲ್. ಎಣ್ಣೆಗಳ ಹೈಡ್ರೋಜನೀಕರಣ ಪ್ರಕ್ರಿಯೆಯಲ್ಲಿ ನಿಕ್ಕಲ್ ಕ್ರಿಯಾವರ್ಧಕವಾಗಿ ಏನ್ ಮಾಡುತ್ತೆ, ತನ್ನ ಕೆಲಸವನ್ನ ನಿರ್ವಹಿಸುತ್ತೆ. ಓಕೆ, ಕೆಟಲಿಸ್ಟ್ ಅಂತ ಅಂದ್ರೆ ಗೊತ್ತಿರಬೇಕು, the substance which increase the rate of change of chemical reaction. ಅಂದ್ರೆ ರಾಸಾಯನಿಕ ಕ್ರಿಯೆಗಳ ವೇಗವನ್ನ ಬದಲಾವಣೆ ಮಾಡುವಂತ ವಸ್ತುಗಳಿಗೆ ನಾವು ಕ್ರಿಯಾವರ್ಧಕಗಳು ಅಂತ ಕರ್ಕೊಳ್ತೇವೆ. ಓಕೆ, ಹೈಡ್ರೋಜನೀಕರಣ ಅನ್ನೋದ್ರೆ ಏನು? ಹೈಡ್ರೋಜನೀಕರಣ ಅಂತಂದ್ರೆ ಹ್ಮ್ ದ್ರವ ರೂಪದಲ್ಲಿರುವಂತಹ ಎಣ್ಣೆಯನ್ನ ಪರ್ಯಾಪ್ತ ಘನ ರೂಪದಲ್ಲಿರ್ತಕ್ಕಂತಹ ಕೊಬ್ಬುಗಳನ್ನಾಗಿ ಪರಿವರ್ತಿಸುವ ಒಂದು ಕ್ರಿಯೆಗೆ ನಾವು ಹೈಡ್ರೋಜನೀಕರಣ ಅಂತ ಕರಿತೇವೆ. The process in which oil is converted into fat, oil is converted into solid fat is known as hydrogenation. Okay, ಇದಕ್ಕೆ ಆ ಹೆಸರು ಬರೋದಕ್ಕೆ ಕಾರಣ ಏನು ಅಂತಂದ್ರೆ ಇಲ್ಲಿ ಅದು ಮುಂದೆ ನಾನು ತಿಳಿಸ್ತೀನಿ, ಇನ್ನೊಂದು ಪ್ರಶ್ನೆ ತಗೊಂಡಿದ್ದೀನಿ ಅದ್ರ ಮೇಲೆ. ಓಕೆ, ಮುಂದಿನ ಪ್ರಶ್ನೆ, ಪೆಟ್ರೋಲಿಯಂ ಶುದ್ಧೀಕರಣದಲ್ಲಿ ಬಳಸುವಂತಹ ವಿಧಾನ ಯಾವುದು? ಪೆಟ್ರೋಲಿಯಂ ಶುದ್ಧೀಕರಣ ಆಗ್ಬೇಕಲ್ವಾ? ಪೆಟ್ರೋಲ್ ಬೇರೆ, ಪೆಟ್ರೋಲಿಯಂ ಬೇರೆ. ಪೆಟ್ರೋಲ್ ಅನ್ನೋದು ಪೆಟ್ರೋಲಿಯಂನ ಒಂದು ಘಟಕ, ಹೌದಲ್ವಾ? ಈ ಪೆಟ್ರೋಲಿಯಂ ಶುದ್ಧೀಕರಣದಲ್ಲಿ ಬಳಸುವಂತ ವಿಧಾನ ಯಾವುದು ಅಂದ್ರೆ ಆಂಶಿಕ ಆಸವನ ವಿಧಾನ. Method used in petroleum refining is fractional distillation. ಈ ಪ್ರಶ್ನೆಯೂ ಸಹ ಎಕ್ಸಾಮ್ಸ್ ಅಲ್ಲಿ ಬಂದಿದೆ. ಇಲ್ಲಿ ಕಚ್ಚಾ ತೈಲ ಅಥವಾ ಪೆಟ್ರೋಲಿಯಂ ಅಂತ ತೆಗೆದುಕೊಂಡಾಗ ಅದರಲ್ಲಿ ಹಲವಾರು ಘಟಕಗಳಿದೆ. ಯಾವುದು? ವ್ಯಾಸ್ಲಿನ್ ಇರ್ಬೋದು, ಸೀಮೆಎಣ್ಣೆ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಗ್ಯಾಸೋಲಿನ್ ಇರ್ಬೋದು, ಈ ರೀತಿ ಹಲವಾರು ಘಟಕಗಳನ್ನ ಹೊಂದಿದೆ. ಜೊತೆಗೆ ಆ ಎಲ್ಲಾ ಘಟಕಗಳ ಕುದಿಯೋ ಬಿಂದು ಒಂದೇ ಇರೋದಿಲ್ಲ. ಓಕೆ, ಆ ಕುದಿಯೋ ಬಿಂದುಗಳು ಬೇರೆ ಬೇರೆ ಕುದಿಯೋ ಬಿಂದುವನ್ನು ಹೊಂದಿರತಕ್ಕಂತಹ ಘಟಕಗಳನ್ನ ಪೆಟ್ರೋಲಿಯಂ ಹೊಂದಿರುತ್ತೆ. ಓಕೆ, ಆದ ಕಾರಣ ಆಂಶಿಕ ಆಸವನ ವಿಧಾನದಿಂದ ಫ್ರಾಕ್ಷನಲ್ ಡಿಸ್ಟಿಲೇಷನ್ ಪ್ರೋಸೆಸ್ ಮುಖಾಂತರ ಅದನ್ನ ಹ್ಮ್ ಶುದ್ಧೀಕರಣ ಪ್ರಕ್ರಿಯೆಯನ್ನ ನಡೆಸಲಾಗುತ್ತೆ. ಕ್ವಶನ್ ನಂಬರ್ ಟೆನ್, ಸಸ್ಯಜನ್ಯ ಎಣ್ಣೆಯಿಂದ ವನಸ್ಪತಿ ತಯಾರಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? Which gas is used to make vanaspati from vegetable oil? ಹೇಳಿದ್ವಲ್ಲ hydrogenation process same. Okay, hydrogen ಅನಿಲವನ್ನೇ ಬಳಸಲಾಗುತ್ತೆ. ಅದಕ್ಕೆ ಅದರ ಹೆಸರು ಹೈಡ್ರೋಜಿನೇಷನ್, ಹೈಡ್ರೋಜನೀಕರಣ ಅಂತ ನಾವು ಅದನ್ನ ಕರ್ಕೊಳ್ತೀವಿ. ನಾವು ಇನ್ ಜನರಲ್ ಡಾಲ್ಡಾ ಅಂತ ಏನ್ ಕರಿತೀವಿ ಅದೇ. ಓಕೆ, ಇದಿಷ್ಟು ಇವತ್ತಿನ ಪ್ರಮುಖ ಪ್ರಶ್ನೋತ್ತರಗಳು ಆಗಿತ್ತು ಹೈಡ್ರೋಕಾರ್ಬನ್ ಕಾನ್ಸೆಪ್ಟ್ ಮೇಲೆ. ಓಕೆ, ಇನ್ನು ನಮ್ಮ Davangere Tutorials ಚಾನೆಲ್ನ ವಾಚ್ ಮಾಡದೇ ಇರೋರು, ಫಾಲೋ ಅಪ್ ಮಾಡದೇ ಇರೋರು ಫಾಲೋ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಓಕೆ, ಅತಿ ಅತಿ ಉಪಯುಕ್ತವಾದಂತಹ ಹ್ಮ್ ಏನು ಮಾಹಿತಿ ಅನ್ನೋದು ಈ ಒಂದು ಚಾನಲ್ ಮೇಲೆ ನಿಮಗೆ ಸಿಗ್ತಾ ಹೋಗುತ್ತೆ. Particularly science, maths, mental ability classes ನಿಮಗೆ ಈ ಚಾನಲ್ ಮೇಲೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಯಾರಾದರೂ ಕ್ಲಾಸಸ್ಗೆ ಜಾಯಿನ್ ಆಗೋರು, ಪೇಯ್ಡ್ ಕ್ಲಾಸಸ್ಗೆ ಜಾಯಿನ್ ಆಗೋರು ಇದ್ದರೆ, ಅದು T E T new batches start ಆಗಿದೆ, ಪೇಯ್ಡ್ ಕ್ಲಾಸಸ್ ಜಾಯಿನ್ ಆಗೋರು ಇಂಟ್ರೆಸ್ಟ್ ಇರೋಂಥವ್ರು eight two one seven six seven zero four zero five or six three six double one five three six two three ಎರಡರಲ್ಲಿ ಒಂದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಪ್ರಶ್ನೆ, ಸರ್ ಪ್ರಶ್ನೆನೇ ಕೇಳಲಿಲ್ವಲ್ಲ, ಪ್ರಶ್ನೆ ನೋಡಿ. ಈ ದಿನದ ಪ್ರಶ್ನೆ ಈ ರೀತಿ ಇದೆ: ಅತ್ಯಂತ ಸರಳ ಅಮೈನೋ ಆಮ್ಲವನ್ನ ಹೆಸರಿಸಿ. Name the simplest amino acid. ಅತ್ಯಂತ ಸರಳ ಅಮೈನೋ ಆಮ್ಲವನ್ನ ನೀವು ಹೆಸರಿಸಬೇಕಾಗತ್ತೆ. ಓಕೆ, ನಿಮ್ಮ ಕ್ವಶನ್, ನಿಮ್ಮ ಆನ್ಸರ್ ಅನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ತರಗತಿನ ಇಲ್ಲಿಗೆ ನಾನು ಮುಗಿಸ್ತೀನಿ. ಓಕೆ, ಹೆಚ್ಚೆಚ್ಚು ನಿಮ್ಮ ಕ್ಲಾಸ್ ಹೇಗಿತ್ತು ಅನ್ನೋದನ್ನ ನಿಮ್ಮ ಕಾಮೆಂಟ್ ಮತ್ತು ಲೈಕ್ಗಳ ಮುಖಾಂತರ ತಿಳಿಸಿ. ಇನ್ನು ಚಾನಲ್ನ ಫಾಲೋ ಮಾಡದೇ ಇರೋರು ಫಾಲೋ ಮಾಡಿ ಅಂತ ಹೇಳ್ತಾ ಕ್ಲಾಸನ್ನು ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ, ಧನ್ಯವಾದಗಳು.